ವಿದ್ಯಾದಾನದ ಕುರಿತು ತಿಳಿಸಿಕೊಡೋದಾದ್ರೆ.
ದಾನಗಳಲ್ಲೇ ಎಷ್ಟು ವಿಧವಾದ ದಾನಗಳಿದಾವೆ. ಅನ್ನದಾನ ಇರ್ಬೋದು, ವಿದ್ಯಾದಾನ ಇರ್ಬೋದು, ಜಲದಾನ ಇರ್ಬೋದು, ಭೂದಾನ ಇರ್ಬೋದು, ಗೋದಾನ ಇರ್ಬೋದು, ದೇಹದಲ್ಲಿ ಅಂದರೆ ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ, ಅನಾರೋಗ್ಯಕ್ಕೆ ಸಂಬಂಧಪಟ್ಟಂತಹ ಯಾರಿಗಾದ್ರೂ ಕೂಡ ನಾವು ದೇಹದ ಅಂಗಾಂಗಗಳನ್ನು ದಾನ ಮಾಡುವಂಥದ್ದು, ಇನ್ನೂ ತುಂಬ ವಿಧಾನಗಳಿದ್ದಾವೆ. ಈ ಎಲ್ಲ ವಿಧಾನಗಳಿಗೂ ಎಲ್ಲ ದಾನಗಳಿಗೂ ಶ್ರೇಷ್ಠವಾದ ದಾನ ಅಂತಂದರೆ ವಿದ್ಯಾದಾನ. ಈ ವಿದ್ಯಾದಾನ ಏನು ಅಂತಂದರೆ, ಯಾವುದೇ ವ್ಯಕ್ತಿಗೆ ಯಾವುದೇ ಭಗವಂತನಿಂದ ಬಂದಂತಹ ಆಶೀರ್ವಾದ ಇರ್ಬೋದು, ಇಲ್ಲ ಗುರುವಿನಿಂದ ಬಂದಂತಹ ಒಂದು ವಿದ್ಯೆ ಇರ್ಬೋದು, ಮತ್ತು ತಂದೆ ತಾಯಿಯಿಂದ ಬಂದಂತಹ ಒಂದು ಸಂಸ್ಕಾರ ವಿದ್ಯೆ ಅನ್ನುವಂಥದ್ದು ಇರ್ಬೋದು. ಈ ವಿದ್ಯೆ ಅನ್ನುವಂಥದ್ದು ನಮ್ಮ ತಲೆನಲ್ಲಿದ್ದರೆ ನಮಗೆ ಏನಾಗುತ್ತೆ ಅಂತಂದರೆ, ನಮ್ಮ ಜೀವನದಲ್ಲಿ ಈಗ ಎಕ್ಸಾಂಪಲ್ ನನಗೆ ನನ್ನ ಹತ್ರ ಇರುವಂತಹ ಹಣ, ಐಶ್ವರ್ಯ, ಬಟ್ಟೆ ಏನೇ ಇದ್ರೂ ಕೂಡ ಸಂಪೂರ್ಣವಾಗಿ ಅಣ್ಣ ತಮ್ಮದಿರಾಗಿರ್ಬೋದು, ಅಕ್ಕ ತಂಗಿರಾಗಿರ್ಬೋದು, ತಂದೆ ತಾಯಿಗಳಾಗಿರ್ಬೋದು, ಬಂಧು ಮಿತ್ರರಾಗಿರ್ಬೋದು, ಹೆಂಡತಿ ಮಕ್ಕಳಾಗಿರ್ಬೋದು, ಸ್ನೇಹಿತರಾಗಿರ್ಬೋದು, ಹಿತೈಷಿಗಳಾಗಿರ್ಬೋದು, ಯಾರು ಬೇಕಾದ್ರೂ ಕೂಡ ಕಿತ್ಕೊಂಡು ಹೊಂಟೋಗ್ಬಿಡ್ಬೋದು. ಬಟ್ ಈ ವಿದ್ಯೆ ಅನ್ನುವಂಥದ್ದು ಏನಿದೆಯೋ, ನಮ್ಮಲ್ಲಿ ಇರುವಂತಹ ವಿದ್ಯೆ ಯಾರ ಕೈಲೂ ಕೂಡ ಕಿತ್ಕೊಳ್ಳೋಕ್ಕಾಗೋದಿಲ್ಲ. ಆದ ಕಾರಣದಿಂದ ವಿದ್ಯೆ ಒಂದು education is like a weapon ಅಂತ ಅಂದ್ಬಿಟ್ಟು ಹೇಳ್ತಾರೆ ಒಂದು ರೂಪದಲ್ಲಿ. ಆದ ಕಾರಣದಿಂದ ಈ ವಿದ್ಯಾದಾನ ಅನ್ನುವಂಥದ್ದು ಯಾರಿಂದ ಬರಬೇಕು? ತಂದೆ ತಾಯಿಯರಿಂದ ಮತ್ತು ಗುರುಗಳಿಂದ. ಈ ಗುರುಗಳಿಂದ ಕಲಿಸ್ಕೊಟ್ಟಂತಹ ವಿದ್ಯೆ ಗುರುಗಳು ಗುರುಗಳಾಗೇ ಇದ್ದು ಬಿಡ್ತಾರೆ. ಬಟ್ ಶಿಷ್ಯದರು ಏನು ಬೇಕಾದ್ರೂ ಕೂಡ ಸಾಧನೆ ಮಾಡುವಂತಹ ಮುಂದಿನ ಜೀವನದಲ್ಲಿ. ಆದ ಕಾರಣದಿಂದ ವಿದ್ಯಾದಾನ ಅನ್ನುವಂಥದ್ದು ಶ್ರೇಷ್ಠವಾದ ದಾನ. ಎಲ್ಲ ದಾನಗಳಿಗೂ ಕೂಡ ಶ್ರೇಷ್ಠವಾದ ದಾನ ವಿದ್ಯಾದಾನ. ಗುರುಭ್ಯೋ ನಮಃ. ಜೈ ಗುರು.
ಜೀ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ ಜೀ ಕನ್ನಡ ನ್ಯೂಸ್ ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, you digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.